ಮಧು ಮತ್ತು ಮುಟ್ಟಲ್ಲ ಶಿವನ ಭಕ್ತ ರಾಮಯ್ಯ. ಜಟಂಗಿ ವಿಶ್ವಣ್ಣ ಹೊರಲಿದ್ದ ಉದ್ಯಾನ. ಜಟಂಗಿ ವಿಶ್ವಣ್ಣ ಹೊರಲಿದ್ದ ಹುಟ್ಟಿದಾನ ಕುಮಾರ ಗಂಡುಗಲಿ ಕುಮಾರರಾಮ. ಸೋದರ ಮಾವ ಪ್ರಧಾನ ಬಚ್ಚಣ್ಣ ಸಾಕಿದ ಅಣ್ಣ ಕಾಟಭೂಪಾಲ. ತಕ್ಷಣವೇ ಕುಮಾರರಾಮ ಸೋದರ ಮಾವನನ್ನ ಕರೆದು ಏನ್ ಹೇಳ್ತಾನಂದ್ರೆ, ಮಾವ, ಸೋದರ ಮಾವ ಪ್ರಧಾನ ಬಚ್ಚಣ್ಣ, ನನಗೆ ಚೆಂಡು ಆಡಲಿಕ್ಕೆ ಮನಸ್ಸಾಗೈತೆ, ಮತ್ತೆ ಚೆಂಡಾಟ ಆಡಬೇಕಂದ್ರೆ ನನಗೆ ತಕ್ಕ ಚೆಂಡು ಎಲ್ಲೈತೆ ಅಂತ ಕೇಳಿದಾಗ ಗಂಡುಗಲಿ ಕುಮಾರರಾಮ. ಆವಾಗ ಸೋದರ ಮಾವ ಪ್ರಧಾನ ಬಚ್ಚಣ್ಣ, ಅಳಿಯ ಕುಮಾರರಾಮ, ನಿಮ್ಮ ತಾಯಿ ಅರಮನೆಯಲ್ಲಿ, ನಿಮ್ಮ ತಾಯಿ ಅರಿಯಮ್ಮ ಅರಮನೆಯಲ್ಲಿ ನೆಲಮಾಳಿಗದಲ್ಲಿ ಐತೆ ನಿಮ್ಮ ತಾತನ ರಾಡಿದ್ದು ಚೆಂಡು ಅಂತ ಹೇಳಿದ. ವೀರ ಹೊಸವಳ್ಳಿ ನಾಯಕ ಕಂಪಳಿ ಚಕ್ರವರ್ತಿ ಆಡಿದ ಚೆಂಡು ಮತ್ತೆ ಹಿಂದೆಲ್ಲೇ ತರ್ಸು ಮಾವ ಅಂತ.